ಸ್ನೇಹಿತರೆ, ಹಲ್ಲಿಯ ಚಿಕ್ ಚಿಕ್ ಈ ಸದ್ದು ಕೇಳಿದ ತಕ್ಷಣ ನಮ್ಮಲ್ಲಿ ಎಷ್ಟೋ ಜನ ಒಂದು ಕ್ಷಣ ಸ್ತಬ್ಧರಾಗುತ್ತೇವೆ ಅಲ್ವಾ? ಮಾಡುತ್ತಿರುವ ಕೆಲಸವನ್ನು ಹಾಗೆಯೇ ನಿಲ್ಲಿಸುತ್ತೇವೆ. ಏನೋ ಒಂದು ಸಂದೇಶ ಬಂತು ಅಂತ ಒಳಮನಸ್ಸು ಹೇಳುತ್ತೆ. ಹೇಳಿದ್ದು ನಿಜ ಅಂತ ಕೆಲವರು ಅಂದುಕೊಂಡರೆ, ಇದೇನೋ ಅಪಶಕುನ ಅಂತ ಇನ್ನು ಕೆಲವರು ಭಯಪಡುತ್ತಾರೆ. ನಮ್ಮ ಹಿರಿಯರು ಹೇಳುತ್ತಿದ್ದರು, ಹಲ್ಲಿ ಲಚುಕುಟ್ಟಿದ್ದರೆ ಸುಮ್ಮನೆ ಇರಬಾರದು, ಅದು ಭವಿಷ್ಯದ ಮುನ್ಸೂಚನೆ ಅಂತ. ಹಾಗಾದರೆ ಒಂದು ಸಣ್ಣ ಜೀವಿ ನಮ್ಮ ಮನೆಯ ಗೋಡೆಯ ಮೂಲೆಯಲ್ಲಿ ಕೂತಿರುವ ಈ ಹಲ್ಲಿ ನಿಜವಾಗಿಯೂ ನಮ್ಮ ಭವಿಷ್ಯವನ್ನು ಹೇಳಬಲ್ಲದೆ? ಅದರ ಆ ಸಣ್ಣ ಶಬ್ದದಲ್ಲಿ ಅದೆಂತಹ ಗೂಢಾರ್ಥ ಅಡಗಿದೆ. MJKannada ಚಾನಲ್ನ ಈ ವಿಶೇಷ ಸಂಚಿಕೆಗೆ ನಿಮಗೆಲ್ಲ ಸ್ವಾಗತ. ಇಂದಿನ ಈ ಸುದೀರ್ಘ ಸಂಚಿಕೆಯಲ್ಲಿ ನಾವು ಗೌಳಿಶಾಸ್ತ್ರ ಅಥವಾ ಹಲ್ಲಿಯ ಶಕುನಗಳ ಬಗ್ಗೆ ಸಂಪೂರ್ಣ ರಹಸ್ಯವನ್ನು ಭೇದಿಸಲಿದ್ದೇವೆ. ಹಲ್ಲಿ ಲಚುಗುಟ್ಟಿದರೆ ಶುಭವೇ ಅಶುಭವೇ? ಯಾವ ದಿಕ್ಕಿನಿಂದ ಸದ್ದು ಬಂದರೆ ಯಾವ ಫಲ? ಯಾವ ಸಮಯದಲ್ಲಿ ಲಚಗುಟ್ಟಿದರೆ ಏನು ಸಂಭವಿಸುತ್ತದೆ? ಒಂದು ವೇಳೆ ಹಲ್ಲಿ ಮೈಮೇಲೆ ಬಿದ್ದರೆ ಅದರ ಪರಿಣಾಮವೇನು? ಮತ್ತು ಈ ಎಲ್ಲ ದೋಷಗಳಿಗೆ ಪರಿಹಾರವಾಗಿ ಹೇಳಲಾಗುವ ಕಂಚಿಯ ಬಂಗಾರದ ಹಲ್ಲಿಯ ದರ್ಶನದ ಹಿಂದಿರುವ ರೋಚಕ ಪೌರಾಣಿಕ ಕತೆ ಏನು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಹೊತ್ತು ತಂದಿದ್ದೇವೆ. ವಿಡಿಯೋವನ್ನು ಕೊನೆಯವರೆಗೂ ತಪ್ಪದೇ ವೀಕ್ಷಿಸಿ. ಮೊದಲನೆಯದಾಗಿ, ಹಲ್ಲಿಯನ್ನೇಕೆ ಇಷ್ಟೊಂದು ಪ್ರಾಮುಖ್ಯತೆಯಿಂದ ನೋಡಲಾಗುತ್ತದೆ? ಪುರಾಣಗಳ ಪ್ರಕಾರ ಹಲ್ಲಿಯನ್ನು ದೈವಿಕ ಸಂದೇಶವಾಹಕ ಎಂದು ಪರಿಗಣಿಸಲಾಗುತ್ತದೆ. ಇದು ಕೇವಲ ಕೀಟಗಳನ್ನು ತಿಂದು ಬದುಕುವ ಜೀವಿಯಲ್ಲ, ಬದಲಾಗಿ ನಮ್ಮ ಸುತ್ತಮುತ್ತ ನಡೆಯುವ ಘಟನೆಗಳನ್ನು, ನಮ್ಮ ಯೋಚನೆಗಳನ್ನು ಗ್ರಹಿಸುವ ಶಕ್ತಿ ಅದಕ್ಕಿದೆ ಎಂದು ನಂಬಿಕೆ. ಅದಕ್ಕಾಗಿಯೇ ನಾವು ಯಾವುದಾದರೂ ಪ್ರಮುಖ ವಿಷಯದ ಬಗ್ಗೆ ಯೋಚಿಸುತ್ತಿರುವಾಗ ಅಥವಾ ಮಾತನಾಡುತ್ತಿರುವಾಗ ಹಲ್ಲಿ ಲಚುಗುಟ್ಟಿದರೆ ಅದು ಆ ವಿಷಯಕ್ಕೆ ದೈವಿಕ ಒಪ್ಪಿಗೆ ಅಥವಾ ಎಚ್ಚರಿಕೆಯನ್ನು ನೀಡುತ್ತಿದೆ ಎಂದು ವ್ಯಾಖ್ಯಾನಿಸಲಾಗುತ್ತದೆ. ಬನ್ನಿ, ಮೊದಲು ಯಾವ ದಿಕ್ಕಿನಿಂದ ಹಲ್ಲಿ ಲಚುಗುಟ್ಟಿದರೆ ಯಾವ ರೀತಿಯ ಫಲ ಸಿಗುತ್ತದೆ ಎಂದು ನೋಡೋಣ. ಸ್ನೇಹಿತರೆ, ಗೌಳಿಶಾಸ್ತ್ರದಲ್ಲಿ ಪ್ರತಿಯೊಂದು ದಿಕ್ಕಿಗೂ ತನ್ನದೇ ಆದ ಮಹತ್ವವಿದೆ. ನೀವು ಮನೆಯಲ್ಲಿದ್ದಾಗ ಪೂರ್ವ ದಿಕ್ಕಿನಿಂದ ಹಲ್ಲಿ ಲಚಗುಟ್ಟುವ ಸದ್ದು ಕೇಳಿಸಿದರೆ ಅದು ಅತ್ಯಂತ ಶುಭ ಸಂಕೇತ. ಇದರ ಅರ್ಥ ನೀವು ಅಂದುಕೊಂಡ ಕಾರ್ಯದಲ್ಲಿ ಯಶಸ್ಸು ಸಿಗಲಿದೆ. ಆರ್ಥಿಕ ಲಾಭ, ಧನಾಗಮ ಮತ್ತು ಯಾವುದಾದರೂ ಒಳ್ಳೆಯ ಸುದ್ದಿ ನಿಮ್ಮನ್ನು ಹುಡುಕಿಕೊಂಡು ಬರಲಿದೆ ಎಂಬುದರ ಸೂಚನೆ ಇದು. ನಿರೀಕ್ಷಿಸದ ಕಡೆಯಿಂದ ಹಣ ಬರುವ ಸಾಧ್ಯತೆ ಇರುತ್ತದೆ. ಆಗ್ನೇಯ ಅಂದರೆ ಅಗ್ನಿಮೂಲೆ, ಈ ದಿಕ್ಕಿನಿಂದ ಸದ್ದು ಕೇಳಿಬಂದರೆ ಅದು ಸ್ವಲ್ಪ ಎಚ್ಚರಿಕೆಯ ಗಂಟೆ ಎಂದೇ ಭಾವಿಸಬೇಕು. ಇದು ಸಾಮಾನ್ಯವಾಗಿ ವಾದ ವಿವಾದ, ಕಲಹ ಅಥವಾ ಅಗ್ನಿಗೆ ಸಂಬಂಧಪಟ್ಟ ಭಯವನ್ನು ಸೂಚಿಸುತ್ತದೆ. ಮನೆಯಲ್ಲಿ ಶಾಂತಿ ಕದಡುವ ಅಥವಾ ಸ್ನೇಹಿತರೊಂದಿಗೆ ಮನಸ್ತಾಪ ಉಂಟಾಗುವ ಸಂಭವ ಇರಬಹುದು. ದಕ್ಷಿಣ ದಿಕ್ಕಿನಿಂದ ಬರುವ ಹಲ್ಲಿಯ ಸದ್ದು ಸಾಮಾನ್ಯವಾಗಿ ಅಶುಭವೆಂದೇ ಪರಿಗಣಿಸಲಾಗುತ್ತದೆ.
ಇದು ಯಾವುದೋ ಒಂದು ಕೆಟ್ಟ ಸುದ್ದಿಯನ್ನು ತರಬಹುದು ಅಥವಾ ನೀವು ಮಾಡುತ್ತಿರುವ ಕಾರ್ಯದಲ್ಲಿ ಅಡೆತಡೆ, ವಿಳಂಬ ಅಥವಾ ನಷ್ಟವನ್ನು ಸೂಚಿಸುತ್ತದೆ. ಪ್ರಯಾಣ ಮಾಡುವ ಯೋಚನೆಯಲ್ಲಿದ್ದರೆ ಅದನ್ನು ಸ್ವಲ್ಪ ಮುಂದೂಡುವುದು ಒಳಿತು. ಇನ್ನು ನೈಋತ್ಯ, ಈ ದಿಕ್ಕಿನಿಂದ ಹಲ್ಲಿ ಲಚಗುಟ್ಟಿದರೆ ಇದು ಮಿಶ್ರ ಫಲವನ್ನು ನೀಡುತ್ತದೆ. ಸಾಮಾನ್ಯವಾಗಿ ಇದು ಬಂಧುಗಳ ಆಗಮನವನ್ನು ಸೂಚಿಸುತ್ತದೆ. ಅನಿರೀಕ್ಷಿತ ಅತಿಥಿಗಳು ಮನೆಗೆ ಬರಬಹುದು ಅಥವಾ ದೀರ್ಘಕಾಲದಿಂದ ಭೇಟಿಯಾಗದ ಹಳೆಯ ಸ್ನೇಹಿತರನ್ನು ಭೇಟಿಯಾಗುವ ಸಂಕೇತವೂ ಆಗಿರಬಹುದು. ಪಶ್ಚಿಮ ದಿಕ್ಕಿನಿಂದ ಬರುವ ಸದ್ದು ಶುಭಕರ. ಪೂರ್ವದಂತೆ ಪಶ್ಚಿಮವೂ ಸಹ ಧನಲಾಭ ಮತ್ತು ಒಳ್ಳೆಯ ಸುದ್ದಿಯನ್ನು ಸೂಚಿಸುತ್ತದೆ. ವಿಶೇಷವಾಗಿ ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭ ಅಥವಾ ಕೊಟ್ಟ ಸಾಲ ವಾಪಸ್ ಬರುವ ಸಂಕೇತ ಇದಾಗಿರಬಹುದು. ವಾಯುವ್ಯ ದಿಕ್ಕಿನ ಸದ್ದು ಜೀವನದಲ್ಲಿ ಬದಲಾವಣೆಯನ್ನು ಸೂಚಿಸುತ್ತದೆ. ಇದು ಪ್ರಯಾಣದ ಸಂಕೇತ. ನೀವು ಉದ್ಯೋಗಕ್ಕಾಗಿ ಅಥವಾ ಬೇರೆ ಕಾರಣಕ್ಕಾಗಿ ಬೇರೆ ಸ್ಥಳಕ್ಕೆ ಹೋಗುವ ಸಂದರ್ಭ ಬರಬಹುದು ಅಥವಾ ನಿಮ್ಮ ಜೀವನ ಶೈಲಿಯಲ್ಲಿ ಯಾವುದೋ ಒಂದು ಪ್ರಮುಖ ಬದಲಾವಣೆ ಆಗುವುದನ್ನು ಇದು ಸೂಚಿಸುತ್ತದೆ. ಇನ್ನು ಉತ್ತರ ದಿಕ್ಕು, ಕುಬೇರನ ದಿಕ್ಕು. ಈ ದಿಕ್ಕಿನಿಂದ ಹಲ್ಲಿ ಲಚಗುಟ್ಟಿದರೆ ಇದಕ್ಕಿಂತ ಶುಭ ಸಂಕೇತ ಮತ್ತೊಂದಿಲ್ಲ. ಅಪಾರ ಧನಲಾಭ, ಹೊಸ ಉದ್ಯೋಗಾವಕಾಶ, ಬಡ್ತಿ ಅಂದರೆ ಪ್ರಮೋಷನ್ ಮತ್ತು ಸರ್ವ ಕಾರ್ಯ ಸಿದ್ಧಿಯನ್ನು ಇದು ಸೂಚಿಸುತ್ತದೆ. ನೀವು ಯಾವುದೇ ಹೊಸ ಕೆಲಸವನ್ನು ಪ್ರಾರಂಭಿಸಲು ಇದು ಉತ್ತಮ ಸಮಯ ಎಂಬುದನ್ನು ಇದು ಅರ್ಥೈಸುತ್ತದೆ. ಇನ್ನು ಈಶಾನ್ಯ, ದೇವರ ಮೂಲೆ. ಈ ದಿಕ್ಕಿನಿಂದ ಸದ್ದು ಕೇಳಿಸಿದರೆ ಇದು ದೈವಿಕ ಅನುಗ್ರಹದ ಸಂಕೇತ. ನಿಮ್ಮ ಮನೆಗೆ ಗುರುಗಳು, ಸ್ವಾಮೀಜಿಗಳು ಅಥವಾ ಪೂಜ್ಯ ವ್ಯಕ್ತಿಗಳು ಬರುವ ಸಾಧ್ಯತೆ ಇದೆ. ಅಥವಾ ನಿಮಗೆ ದೇವಸ್ಥಾನಕ್ಕೆ ಹೋಗುವ, ಪುಣ್ಯಕ್ಷೇತ್ರಗಳ ದರ್ಶನ ಮಾಡುವ ಭಾಗ್ಯ ಒದಗಿ ಬರಲಿದೆ ಎಂದರ್ಥ. ನೋಡಿದ್ರಲ್ಲ, ಕೇವಲ ದಿಕ್ಕನ್ನು ಆಧರಿಸಿ ಎಷ್ಟೆಲ್ಲ ಅರ್ಥಗಳನ್ನು ನಮ್ಮ ಹಿರಿಯರು ಕಂಡುಕೊಂಡಿದ್ದಾರೆ. ಆದರೆ ಕತೆ ಇಲ್ಲಿಗೆ ಮುಗಿಯುವುದಿಲ್ಲ. ಕೇವಲ ದಿಕ್ಕು ಮಾತ್ರವಲ್ಲ, ಯಾವ ಸಮಯದಲ್ಲಿ ಮತ್ತು ಯಾವ ಸಂದರ್ಭದಲ್ಲಿ ಹಲ್ಲಿ ಲಚಗುಟ್ಟುತ್ತದೆ ಎನ್ನುವುದು ಬಹಳ ಮುಖ್ಯ. ಹೌದು ಸ್ನೇಹಿತರೆ, ಹಲ್ಲಿಯು ದಿನದ 24 ಗಂಟೆಯು ಲಚಗುಟ್ಟಬಹುದು. ಆದರೆ ಪ್ರತಿ ಸಮಯಕ್ಕೂ ಬೇರೆ ಬೇರೆ ಫಲವಿದೆ. ಬೆಳಗಿನ ಜಾವ ಅಂದರೆ ಬ್ರಹ್ಮ ಮುಹೂರ್ತ. ಈ ಸಮಯದಲ್ಲಿ ಹಲ್ಲಿ ಲಚಗುಟ್ಟಿದರೆ ಅಂದು ನಿಮಗೆ ಅತ್ಯಂತ ಶುಭ ದಿನ. ನೀವು ಅಂದುಕೊಂಡ ಎಲ್ಲ ಕೆಲಸಗಳು ನಿರ್ವಿಘ್ನವಾಗಿ ನಡೆಯುತ್ತವೆ. ಹಗಲು ಅಂದರೆ ಮಧ್ಯಾಹ್ನದವರೆಗೆ ಹಗಲಿನ ಸಮಯದಲ್ಲಿ ಕೇಳಿಸುವ ಸದ್ದು ಸಾಮಾನ್ಯವಾಗಿ ಶುಭ ಫಲಗಳನ್ನೇ ತರುತ್ತದೆ. ಒಳ್ಳೆಯ ಸುದ್ದಿ, ಧನಲಾಭ ಮತ್ತು ಸ್ನೇಹಿತರ ಭೇಟಿಯನ್ನು ಇದು ಸೂಚಿಸುತ್ತದೆ. ಸಂಜೆ ಅಂದರೆ ಸೂರ್ಯಾಸ್ತದ ಸಮಯ. ಸಂಧ್ಯಾಕಾಲದಲ್ಲಿ ಹಲ್ಲಿ ಲಚಗುಟ್ಟಿದರೆ ಅದನ್ನು ಎಚ್ಚರಿಕೆಯ ಸಂಕೇತವಾಗಿ ತೆಗೆದುಕೊಳ್ಳಬೇಕು. ಅನಾವಶ್ಯಕ ಖರ್ಚು ಅಥವಾ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಆಗಬಹುದು.
ರಾತ್ರಿಯ ಸಮಯದಲ್ಲಿ, ವಿಶೇಷವಾಗಿ ಮಧ್ಯರಾತ್ರಿಯಲ್ಲಿ ಹಲ್ಲಿ ಲಚಗುಟ್ಟಿದರೆ ಅದನ್ನು ಅಷ್ಟು ಶುಭಕರವೆಂದು ಪರಿಗಣಿಸಲಾಗುವುದಿಲ್ಲ. ಇದು ಯಾವುದೋ ಅಹಿತಕರ ಘಟನೆ ಅಥವಾ ಕಳ್ಳತನದಂತಹ ವಿಷಯದ ಬಗ್ಗೆ ಎಚ್ಚರಿಕೆ ನೀಡುತ್ತದೆ ಎಂದು ಹೇಳಲಾಗುತ್ತದೆ. ನೀವು ಊಟಕ್ಕೆ ಕೂತಾಗ ಹಲ್ಲಿ ಲಚಗುಟ್ಟಿದರೆ ಅದು ಆಹಾರಕ್ಕೆ ಸಂಬಂಧಿಸಿದ ಸಮಸ್ಯೆಯನ್ನು ಸೂಚಿಸಬಹುದು ಅಥವಾ ಅನಿರೀಕ್ಷಿತ ಅತಿಥಿಗಳು ಊಟದ ಸಮಯದಲ್ಲಿ ಬಂದು ಸೇರಬಹುದು. ನೀವು ಹಣ ಎಣಿಕೆ ಮಾಡುವಾಗ ಅಥವಾ ಹಣಕಾಸಿನ ವ್ಯವಹಾರದ ಬಗ್ಗೆ ಮಾತನಾಡುವಾಗ ಹಲ್ಲಿ ಲಚಗುಟ್ಟಿದರೆ ಮತ್ತು ಅದು ಉತ್ತರ ಅಥವಾ ಪೂರ್ವ ದಿಕ್ಕಿನಿಂದ ಬಂದರೆ ನಿಮಗೆ ಖಂಡಿತ ಲಾಭವಾಗುತ್ತದೆ. ಅದೇ ದಕ್ಷಿಣದಿಂದ ಬಂದರೆ ನಷ್ಟದ ಸಂಕೇತ. ಮನೆಯಿಂದ ಹೊರಗೆ ಕಾಲಿಡುವಾಗ ಹಲ್ಲಿ ಲಚಗುಟ್ಟಿದರೆ ಅದು ಸ್ವಲ್ಪ ನಿಧಾನಿಸು ಎಂಬ ಎಚ್ಚರಿಕೆ. ಹಿರಿಯರು ಸ್ವಲ್ಪ ಹೊತ್ತು ಕೂತು ನೀರು ಕುಡಿದು ಆಮೇಲೆ ಹೊರಡು ಎಂದು ಹೇಳುತ್ತಿದ್ದರು. ಇದು ಪ್ರಯಾಣದಲ್ಲಿ ಆಗಬಹುದಾದ ತೊಂದರೆಗಳನ್ನು ತಪ್ಪಿಸುತ್ತದೆ ಎಂಬ ನಂಬಿಕೆ. ಪೂಜಾ ಸಮಯದಲ್ಲಿ ಹಲ್ಲಿ ಲಚಗುಟ್ಟಿದರೆ ನಿಮ್ಮ ಪೂಜೆ ದೇವರಿಗೆ ತಲುಪಿದೆ, ದೇವರು ಪ್ರಸನ್ನನಾಗಿದ್ದಾನೆ ಎಂಬುದರ ಸಂಕೇತವದು. ಇದೆಲ್ಲವೂ ಲಚಗುಟ್ಟುವ ಸದ್ದಿನ ಬಗ್ಗೆಯಾಯಿತು. ಆದರೆ ಇದಕ್ಕಿಂತಲೂ ಗಂಭೀರವಾದ ಮತ್ತು ನಮ್ಮಲ್ಲಿ ಹೆಚ್ಚಿನ ಭಯ ಹುಟ್ಟಿಸುವ ವಿಷಯವೆಂದರೆ ಹಲ್ಲಿ ಮೈಮೇಲೆ ಬೀಳುವುದು. ಸ್ನೇಹಿತರೆ, ಹಲ್ಲಿ ಮೈಮೇಲೆ ಬೀಳುವುದು ಗೌಳಿಪತನ ಎಂದು ಕರೆಯಲಾಗುತ್ತದೆ. ಇದು ಅತ್ಯಂತ ಅಪರೂಪ, ಆದರೆ ಸಂಭವಿಸಿದರೆ ಅದರ ಫಲ ಕೂಡ ನಿಶ್ಚಿತವಾಗಿರುತ್ತವೆ. ಇದು ಶುಭವೂ ಆಗಿರಬಹುದು, ಅಶುಭವೂ ಆಗಿರಬಹುದು. ಅದು ದೇಹದ ಯಾವ ಭಾಗದ ಮೇಲೆ ಬಿದ್ದಿದೆ ಎಂಬುದನ್ನು ಅವಲಂಬಿಸಿರುತ್ತದೆ. ತಲೆಯ ಮೇಲೆ ಹಲ್ಲಿ ಬಿದ್ದರೆ ಅದನ್ನು ಅತ್ಯಂತ ಅಶುಭ ಸಂಕೇತ ಎಂದು ಪರಿಗಣಿಸಲಾಗುತ್ತದೆ. ಇದು ರಾಜದಂಡನೆ, ಅಪವಾದ ಅಥವಾ ಪ್ರಾಣಭಯವನ್ನು ಸೂಚಿಸುತ್ತದೆ. ಹಣೆಯ ಮೇಲೆ ಬಿದ್ದರೆ ನಿಮಗೆ ದೊಡ್ಡ ಜವಾಬ್ದಾರಿ ಅಥವಾ ಅಧಿಕಾರ ಸಿಗುವ ಸಂಕೇತ. ಆದರೆ ಹಣೆಯ ಎಡಭಾಗಕ್ಕೆ ಬಿದ್ದರೆ ಸ್ವಲ್ಪ ಕಷ್ಟ ಎದುರಾಗಬಹುದು. ಮುಖದ ಮೇಲೆ ಬಿದ್ದರೆ ನಿಮಗೆ ಅನಿರೀಕ್ಷಿತ ಧನಲಾಭವಾಗುವ ಸೂಚನೆ. ಬಲಗಣ್ಣಿನ ಮೇಲೆ ಬಿದ್ದರೆ ನೀವು ಅಂದುಕೊಂಡ ಕಾರ್ಯದಲ್ಲಿ ಜಯ ನಿಶ್ಚಿತ. ಎಡಗಣ್ಣಿನ ಮೇಲೆ ಬಿದ್ದರೆ ಕಾರ್ಯದಲ್ಲಿ ಸೋಲು ಅಥವಾ ಕೆಟ್ಟ ಸುದ್ದಿ ಕೇಳುವ ಸಂಭವ. ಬಲಭುಜದ ಮೇಲೆ ಬಿದ್ದರೆ ನಿಮಗೆ ಜಯ, ಗೌರವ ಮತ್ತು ಸಮಾಜದಲ್ಲಿ ಕೀರ್ತಿ ಲಭಿಸುತ್ತದೆ. ಎಡಭುಜದ ಮೇಲೆ ಬಿದ್ದರೆ ಸೋಲು, ಅಪಮಾನ ಅಥವಾ ಆರೋಗ್ಯ ಸಮಸ್ಯೆಗಳು ಎದುರಾಗಬಹುದು. ಬಲಗೈ ಮೇಲೆ ಬಿದ್ದರೆ ಧನಪ್ರಾಪ್ತಿ, ಎಡಗೈ ಮೇಲೆ ಬಿದ್ದರೆ ಧನನಷ್ಟ. ಎದೆ ಮೇಲೆ ಹಲ್ಲಿ ಬಿದ್ದರೆ ಅದು ಶುಭಕರ, ಸೌಭಾಗ್ಯ ಮತ್ತು ಕೀರ್ತಿಯನ್ನು ತರುತ್ತದೆ. ಬೆನ್ನಿನ ಮೇಲೆ ಬಿದ್ದರೆ ನಿಮ್ಮ ಹಿಂದೆ ಶತ್ರುಗಳು ಪಿತೂರಿ ಮಾಡುತ್ತಿದ್ದಾರೆ ಅಥವಾ ನಿಮಗೆ ದ್ರೋಹವಾಗಲಿದೆ ಎಂಬ ಎಚ್ಚರಿಕೆ. ಬಲಗಾಲಿನ ಮೇಲೆ ಬಿದ್ದರೆ ಪ್ರಯಾಣದಿಂದ ಲಾಭ, ಎಡಗಾಲಿನ ಮೇಲೆ ಬಿದ್ದರೆ ಪ್ರಯಾಣದಿಂದ ನಷ್ಟ ಅಥವಾ ಅನಾರೋಗ್ಯ.
ಒಂದು ವೇಳೆ ಈ ಹಲ್ಲಿ ಮೈಮೇಲೆ ಬಿದ್ದರೆ ತಕ್ಷಣ ಏನು ಮಾಡಬೇಕು ಎಂಬ ಆಲೋಚನೆ ಬಾರದಿರದು. ಗೌಳಿ ಶಾಸ್ತ್ರದ ಪ್ರಕಾರ ಹಲ್ಲಿ ಮೈಮೇಲೆ ಬಿದ್ದ ತಕ್ಷಣ ಮೊದಲು ಸ್ನಾನ ಮಾಡಬೇಕು. ಸ್ನಾನ ಮಾಡಿದ ನಂತರ ಶುಭ್ರವಾದ ಬಟ್ಟೆಯನ್ನು ಧರಿಸಿ ದೇವರಿಗೆ ದೀಪ ಹಚ್ಚಿ ನಿಮ್ಮ ಇಷ್ಟ ದೇವತೆಯನ್ನು ಪ್ರಾರ್ಥಿಸಬೇಕು. ಸಾಧ್ಯವಾದರೆ ಹತ್ತಿರದ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸಿ. ದಾನ ಮಾಡುವುದರಿಂದ ಅದರ ದುಷ್ಟ ಪರಿಣಾಮಗಳು ಕಡಿಮೆಯಾಗುತ್ತವೆ ಎಂದು ಹೇಳಲಾಗುತ್ತದೆ. ಆದರೆ ಈ ಎಲ್ಲ ಹಲ್ಲಿ ದೋಷಗಳಿಗೆ, ಅಂದರೆ ಗೌಳಿ ದೋಷಕ್ಕೆ ಶಾಶ್ವತವಾದ ಪರಿಹಾರ ಒಂದು ಕಡೆ ಇದೆ ಎಂದು ಶಾಸ್ತ್ರ ಹೇಳುತ್ತದೆ. ಅದೇ ಕಂಚಿ. ಹೌದು ಸ್ನೇಹಿತರೆ, ಹಲ್ಲಿ ಲಚಗುಟ್ಟಿದ್ದರಿಂದಾಗಲಿ ಅಥವಾ ಮೈಮೇಲೆ ಬಿದ್ದದರಿಂದಾಗಲಿ ಯಾವುದೇ ರೀತಿಯ ಗೌಳಿ ದೋಷ ಉಂಟಾಗಿದ್ದರೆ ಅದಕ್ಕೆ ಏಕೈಕ ಮತ್ತು ಶ್ರೇಷ್ಠ ಪರಿಹಾರ ಕ್ಷೇತ್ರವೇ ತಮಿಳುನಾಡಿನ ಕಂಚೀಪುರಂನಲ್ಲಿರುವ ಶ್ರೀ ವರದರಾಜ ಪೆರುಮಾಳ್ ದೇವಸ್ಥಾನ. ಈ ದೇವಸ್ಥಾನದ ಗರ್ಭಗುಡಿಯ ಹೊರಛಾವಣಿಯ ಮೇಲೆ ಎರಡು ಹಲ್ಲಿಗಳ ವಿಗ್ರಹಗಳಿವೆ. ಒಂದು ಬಂಗಾರದ ಹಲ್ಲಿ, ಇನ್ನೊಂದು ಬೆಳ್ಳಿಯ ಹಲ್ಲಿ. ಇವುಗಳ ಜೊತೆಗೆ ಸೂರ್ಯ ಚಂದ್ರರ ವಿಗ್ರಹಗಳು ಇವೆ. ಈ ದೇವಸ್ಥಾನಕ್ಕೆ ಭೇಟಿ ನೀಡುವ ಭಕ್ತರು ದೇವರ ದರ್ಶನದ ನಂತರ ಈ ಬಂಗಾರ ಮತ್ತು ಬೆಳ್ಳಿಯ ಹಲ್ಲಿಗಳನ್ನು ಮುಟ್ಟಿ ನಮಸ್ಕರಿಸುತ್ತಾರೆ. ತಿಳಿದೋ ತಿಳಿಯದೆಯೋ ಆದ ಎಲ್ಲ ಗೌಳಿ ದೋಷಗಳು ನಿವಾರಣೆಯಾಗುತ್ತವೆ ಎಂಬುದು ಅಚಲವಾದ ನಂಬಿಕೆ. ಆದರೆ ಈ ದೇವಸ್ಥಾನದಲ್ಲಿ ಹಲ್ಲಿಗಳ ವಿಗ್ರಹಗಳು ಯಾಕಿವೆ? ಇದರ ಹಿಂದಿರುವ ಪೌರಾಣಿಕ ಕಥೆ ಏನು ಗೊತ್ತೇ? ಕೃತಯುಗದಲ್ಲಿ ಗೌತಮ ಮಹರ್ಷಿಗಳ ಆಶ್ರಮದಲ್ಲಿ ಇಬ್ಬರು ಶಿಷ್ಯರಿದ್ದರು. ಇವರಿಬ್ಬರು ಮಹಾನ್ ವಿದ್ವಾಂಸರಾಗಿದ್ದರು. ಒಂದು ದಿನ ಗೌತಮ ಮಹರ್ಷಿಗಳು ಪೂಜೆಗಾಗಿ ತಮ್ಮ ಶಿಷ್ಯರಿಗೆ ನದಿಯಿಂದ ನೀರು ತರಲು ಹೇಳಿದರು. ಶಿಷ್ಯರಿಬ್ಬರು ನೀರು ತರಲು ಹೋದಾಗ ಅವರು ತಂದ ಪಾತ್ರೆಯಲ್ಲಿದ್ದ ನೀರಿನಲ್ಲಿ ಅವರಿಗೆ ತಿಳಿಯದಂತೆಯೇ ಒಂದು ಹಲ್ಲಿ ಬಿದ್ದು ಸತ್ತು ಹೋಗಿತ್ತು. ಗೌತಮ ಮಹರ್ಷಿಗಳು ಪೂಜೆಗೆ ಕುಳಿತು ಆ ನೀರನ್ನು ನೋಡಿದಾಗ ಅದರಲ್ಲಿ ಸತ್ತ ಹಲ್ಲಿಯನ್ನು ಕಂಡು ಅತ್ಯಂತ ಕೋಪಗೊಂಡರು. ಗುರುಗಳ ಪೂಜೆಗೆ ಸತ್ತ ಪ್ರಾಣಿ ಇರುವ ನೀರನ್ನು ತಂದುಕೊಡುವ ಮೂಲಕ ನೀವು ಮಹಾಪಾಪ ಮಾಡಿದ್ದೀರಿ. ನಿಮ್ಮ ನಿರ್ಲಕ್ಷ್ಯತನದಿಂದ ಒಂದು ಜೀವ ಹೋಯಿತು. ಆದ್ದರಿಂದ ನೀವು ಆ ಹಲ್ಲಿಯ ಯೋನಿಯಲ್ಲಿ ಜನ್ಮ ತಾಳಿ ಎಂದು ಶಾಪ ನೀಡಿಬಿಟ್ಟರು. ಇಬ್ಬರು ಶಿಷ್ಯರು ಹಲ್ಲಿಗಳಾಗಿ ಹುಟ್ಟಿದರು. ತಮ್ಮ ತಪ್ಪಿನ ಅರಿವಾಗಿ ಅವರು ಗುರುಗಳ ಬಳಿ ಬಂದು ಕ್ಷಮೆಯಾಚಿಸಿದರು. ಆಗ ಶಾಂತರಾದ ಗೌತಮರು, ನನ್ನ ಶಾಪವನ್ನು ಹಿಂಪಡೆಯಲು ಸಾಧ್ಯವಿಲ್ಲ, ಆದರೆ ನಿಮಗೆ ವಿಮೋಚನೆಯ ಮಾರ್ಗವನ್ನು ತೋರಿಸುತ್ತೇನೆ. ನೀವು ಕಂಚಿ ಕ್ಷೇತ್ರಕ್ಕೆ ತೆರಳಿ ಅಲ್ಲಿ ವರದರಾಜ ಪೆರುಮಾಳ್ನನ್ನು, ಅಂದರೆ ಮಹಾವಿಷ್ಣುವನ್ನು ಕುರಿತು ತಪಸ್ಸು ಮಾಡಿ. ಸರಿಯಾದ ಕಾಲಕ್ಕೆ ಆ ಸ್ವಾಮಿಯೇ ನಿಮಗೆ ಮೋಕ್ಷ ನೀಡುತ್ತಾನೆ ಎಂದು ಹೇಳಿದರು. ಮಹರ್ಷಿಗಳು ನುಡಿದಂತೆ ಆ ಇಬ್ಬರು ಶಿಷ್ಯರು ಹಲ್ಲಿಯ ರೂಪದಲ್ಲಿಯೇ ಕಂಚಿಗೆ ಬಂದು ವರದರಾಜ ಪೆರುಮಾಳ್ ದೇವಸ್ಥಾನದಲ್ಲಿ ಕಠಿಣ ತಪಸ್ಸು ಮಾಡಿದರು. ಅವರ ಕಠೋರ ತಪಸ್ಸಿಗೆ ಮೆಚ್ಚಿ ಕೆಲವು ಕಥೆಗಳ ಪ್ರಕಾರ ಸ್ವತಃ ಇಂದ್ರದೇವನು ಅಥವಾ ಇನ್ನೂ ಕೆಲವು ಕಥೆಗಳ ಪ್ರಕಾರ ಮಹಾವಿಷ್ಣುವೇ ಪ್ರತ್ಯಕ್ಷನಾಗಿ ಅವರಿಗೆ ಶಾಪ ವಿಮೋಚನೆ ನೀಡಿದನು. ಆ ಇಬ್ಬರು ಶಿಷ್ಯರು ತಮ್ಮ ನಿಜರೂಪವನ್ನು ಪಡೆದು ಸ್ವರ್ಗಕ್ಕೆ ತೆರಳಿದರು. ಅವರು ಅಲ್ಲಿಂದ ತೆರಳುವ ಮುನ್ನ ಸ್ವಾಮಿಯಲ್ಲಿ ಪ್ರಾರ್ಥಿಸಿದ್ದು ಹೀಗೆ: ಸ್ವಾಮಿ, ನಮಗೆ ಮೋಕ್ಷ ಸಿಕ್ಕಿತು. ಆದರೆ ನಮ್ಮಂತೆಯೇ ಈ ಜಗತ್ತಿನಲ್ಲಿ ತಿಳಿದೋ ತಿಳಿಯದೆಯೋ ಹಲ್ಲಿಯನ್ನು ಕೊಲ್ಲುವ ಮೂಲಕ ಅಥವಾ ಹಲ್ಲಿಯ ಶಕುನದಿಂದ ತೊಂದರೆಗೊಳಗಾಗುವ ಮನುಷ್ಯರಿಗೆ ಒಂದು ಪರಿಹಾರ ಕರುಣಿಸು. ಅವರ ಪ್ರಾರ್ಥನೆಗೆ ಮೆಚ್ಚಿದ ಸ್ವಾಮಿಯು, ಹಾಗೆಯೇ ಆಗಲಿ, ಇಂದಿನಿಂದ ಈ ದೇವಸ್ಥಾನದ ಛಾವಣಿಯಲ್ಲಿ ನಿಮ್ಮಿಬ್ಬರ ಪ್ರತೀಕವಾಗಿ ಸೂರ್ಯ ಚಂದ್ರರ ಸಾಕ್ಷಿಯಾಗಿ ಈ ಬೆಳ್ಳಿ ಮತ್ತು ಬಂಗಾರದ ಹಲ್ಲಿಗಳು ಸ್ಥಾಪನೆಯಾಗಲಿ. ಭವಿಷ್ಯದಲ್ಲಿ ಯಾರು ಈ ದೇವಸ್ಥಾನಕ್ಕೆ ಬಂದು ನನ್ನನ್ನು ದರ್ಶಿಸಿ ನಂತರ ಈ ಹಲ್ಲಿಗಳನ್ನು ಭಕ್ತಿಯಿಂದ ಸ್ಪರ್ಶಿಸುತ್ತಾರೋ ಅವರಿಗೆ ತಗಲಿದ ಸಕಲ ಗೌಳಿ ದೋಷಗಳು, ಅಂದರೆ ಸರೀಸೃಪ ಹತ್ಯಾ ದೋಷಗಳು ತಕ್ಷಣವೇ ನಿವಾರಣೆಯಾಗಲಿ ಎಂದು ವರ ನೀಡಿದನು. ಅದಕ್ಕಾಗಿಯೇ ಸ್ನೇಹಿತರೆ, ಇಂದಿಗೂ ಲಕ್ಷಾಂತರ ಭಕ್ತರು ಕಂಚಿಗೆ ತೆರಳಿ ಆ ಹಲ್ಲಿಗಳನ್ನು ಮುಟ್ಟಿ ತಮ್ಮ ದೋಷಗಳನ್ನು ನಿವಾರಿಸಿಕೊಳ್ಳುತ್ತಾರೆ. ಆ ಬಂಗಾರದ ಹಲ್ಲಿ ಸೂರ್ಯನ ಪ್ರತೀಕವಾದರೆ ಬೆಳ್ಳಿಯ ಹಲ್ಲಿ ಚಂದ್ರನ ಪ್ರತೀಕವಾಗಿದೆ. ಇವರಿಬ್ಬರ ಸಾಕ್ಷಿಯಾಗಿ ದೋಷ ನಿವಾರಣೆಯಾಗುತ್ತದೆ ಎಂಬುದು ನಂಬಿಕೆ. ನೋಡಿದ್ರಲ್ಲ ಸ್ನೇಹಿತರೆ, ಒಂದು ಸಣ್ಣ ಚಿಕ್ಕ ಚಿಕ್ಕ ಸದ್ದಿನ ಹಿಂದೆ ಎಂತಹ ವಿಸ್ತಾರವಾದ ಶಾಸ್ತ್ರ, ಎಂತಹ ಗಹನವಾದ ಪೌರಾಣಿಕ ಹಿನ್ನೆಲೆ ಅಡಗಿದೆ. ಹಲ್ಲಿ ಲಚಗುಟ್ಟಿದಾಗ ಭಯ ಪಡುವ ಬದಲು ಅದು ಯಾವ ದಿಕ್ಕಿನಿಂದ ಯಾವ ಸಮಯದಲ್ಲಿ ಬಂತು ಎಂದು ವಿಶ್ಲೇಷಿಸಿ ಅದನ್ನು ಒಂದು ಎಚ್ಚರಿಕೆಯಾಗಿ ಅಥವಾ ಮುನ್ಸೂಚನೆಯಾಗಿ ಸ್ವೀಕರಿಸಬಹುದು. ಮೈಮೇಲೆ ಬಿದ್ದರೂ ಅದಕ್ಕೆ ಶಾಸ್ತ್ರೋಕ್ತವಾದ ಸರಳ ಪರಿಹಾರಗಳನ್ನು ಮನೆಯಲ್ಲೇ ಮಾಡಿಕೊಳ್ಳಬಹುದು. ಆದರೆ ಈ ಎಲ್ಲದಕ್ಕಿಂತ ಮಿಗಿಲಾಗಿ ಕಂಚಿಯ ವರದರಾಜ ಪೆರುಮಾಳ್ ದರ್ಶನ ಮಾಡಿ ಆ ಬಂಗಾರ ಬೆಳ್ಳಿಯ ಹಲ್ಲಿಗಳನ್ನು ಸ್ಪರ್ಶಿಸಿದರೆ ಸಕಲ ದೋಷಗಳು ನಿವಾರಣೆಯಾಗುತ್ತವೆ ಎಂಬುದು ನಮ್ಮ ಪರಂಪರೆಯು ನಮಗೆ ನೀಡಿರುವ ಒಂದು ಭರವಸೆ. ನಂಬಿಕೆ ಅನ್ನೋದು ವೈಯಕ್ತಿಕ. ಆದರೆ ನಮ್ಮ ಹಿರಿಯರು ರೂಪಿಸಿದ ಈ ಶಾಸ್ತ್ರಗಳ ಹಿಂದೆ ಪ್ರಕೃತಿ ಮತ್ತು ಜೀವಿಗೂ ಮನುಷ್ಯನಿಗೂ ಇರುವ ಅವಿನಾಭಾವ ಸಂಬಂಧವನ್ನು ಬೆಸೆಯುವ ಒಂದು ಅದ್ಭುತ ಪ್ರಯತ್ನವಿದೆ. ಗೌಳಿ ಶಾಸ್ತ್ರದ ಕುರಿತಾದ ಈ ಸುದೀರ್ಘ ಮತ್ತು ಸಂಪೂರ್ಣ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಿಮ್ಮ ಜೀವನದಲ್ಲಿ ಹಲ್ಲಿಯ ಶಕುನಗಳಿಗೆ ಸಂಬಂಧಿಸಿದ ಯಾವುದಾದರೂ ಅನುಭವಗಳಾಗಿದ್ದರೆ ಅಥವಾ ನಿಮಗೆ ಈ ವಿಷಯದ ಬಗ್ಗೆ ತಿಳಿದಿರುವ ಬೇರೆ ಯಾವುದೇ ಮಾಹಿತಿ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ನಮ್ಮೊಂದಿಗೆ ಹಂಚಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಶೇರ್ ಮಾಡಿ ಮತ್ತು ಮರೆಯದೆ MJKannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಒತ್ತಿ. ಮತ್ತೊಂದು ಕುತೂಹಲಕಾರಿ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು. ಧನ್ಯವಾದಗಳು. ನಮಸ್ಕಾರ.